ಹಾಯ್ ಮಿತ್ರರೇ, ಈ ದೇವಿ ದೇವಾಲಯದಲ್ಲಿ ದೇವಿಯು ಮುಟ್ಟನ್ನ ಎದುರಿಸುತ್ತಾಳೆ. ಆ ಸಂದರ್ಭದಲ್ಲಿ ಬ್ರಹ್ಮಪುತ್ರ ನದಿಯ ನೀರು ಕೆಂಪು ಬಣ್ಣಕ್ಕೆ ತಿರುಗುತ್ತೆ. ಈ ದೇವಿ ದೇವಾಲಯ ಭಾರತದ ಇತರ ದೇವಿ ದೇವಾಲಯಕ್ಕಿಂತ ಭಿನ್ನವಾಗಿದೆ. ಇಲ್ಲಿ ದೇವಿಯ ವಿಗ್ರಹವಿಲ್ಲ, ಬದಲಾಗಿ ಯೋನಿಗೆ ಪೂಜೆ ನಡೆಯುತ್ತೆ. ದೇವಾಲಯವು ವಶೀಕರಣ, ಮಾಟ ಮಂತ್ರ, ಕಾಲಾಜಾದು ಮಂತ್ರತಂತ್ರಗಳ ತಾಂತ್ರಿಕತೆಗೆ ಹೆಸರುವಾಸಿಯಾಗಿದೆ. ದೇವಾಲಯದಲ್ಲಿ ನರಬಲಿಯೂ ಆಚರಣೆಯಲ್ಲಿತ್ತು ಎಂದು ನಂಬಲಾಗಿದೆ ಮತ್ತು ಪ್ರಾಣಿ ಬಲಿಯೂ ಆಚರಣೆಯಲ್ಲಿದೆ ಎಂದು ಹೇಳಲಾಗುತ್ತೆ. ಅಂಬುಬಾಚಿ ಹಬ್ಬವು ವಾರ್ಷಿಕ ಹಬ್ಬವಾಗಿದ್ದು, ಈ ದಿನಗಳಲ್ಲಿ ದೇವಿಯು ಮೂರು ದಿನಗಳವರೆಗೆ ಮುಟ್ಟಾಗುತ್ತಾಳೆ. ಆ ದಿನಗಳಲ್ಲಿ ದೇವಾಲಯದ ಬಾಗಿಲುಗಳು ತಾನಾಗಿ ಮುಚ್ಚಿಕೊಳ್ಳುತ್ತೆ ಮತ್ತು ತೆರೆಕೊಳ್ಳುತ್ತದೆ. ಇಷ್ಟೆಲ್ಲಾ ಮಿಸ್ಟ್ರಿ ಹೊಂದಿರುವ ದೇವಾಲಯದ ಕುರಿತು ಇವತ್ತಿನ ಟೆಂಪಲ್ ಹಿಸ್ಟ್ರಿ. ಈ ದೇವಾಲಯವೇ ಭಾರತದ ಅಸ್ಸಾಂನ ಗುವಾಹಟಿಯಲ್ಲಿರುವ ಅತ್ಯಂತ ಪ್ರಸಿದ್ಧ ಶಕ್ತಿಪೀಠಗಳಲ್ಲಿ ಒಂದಾದ ಕಾಮಾಕ್ಯ ಟೆಂಪಲ್. ಬನ್ನಿ ಮಿತ್ರರೇ, ಈ ದೇವಾಲಯದ ರೋಚಕ ಇತಿಹಾಸವನ್ನ ತಿಳಿಯೋಣ.
ಮಿತ್ರರೇ, ಕಾಳಿಕಾ ಪುರಾಣದಲ್ಲಿ ಕಾಮಾಖ್ಯ ದೇವಾಲಯದ ಮೂಲದ ಬಗ್ಗೆ ವಿವರಿಸಲಾಗಿದೆ. ಆ ಪುರಾಣವು ದಕ್ಷ ಯಾಗದ ಕಥೆಯ ವಿವರಣೆ ನೀಡುತ್ತೆ. ಅದು ಹೀಗಿದೆ. ದಕ್ಷನ ಮಗಳಾದ ಸತಿ ತನ್ನ ತಂದೆಯ ಒಪ್ಪಿಗೆಯಿಲ್ಲದೆ ಮಹಾದೇವನನ್ನು ಮದುವೆಯಾದಳು. ದಕ್ಷನಿಗೆ ಆಸ್ತಿಯಿಲ್ಲದ ಅಸ್ಥಿಪಂಜರದಂತೆ ಮಹಾದೇವನನ್ನು ನೋಡಲು ಸಾಧ್ಯವಾಗಲಿಲ್ಲ. ಅಂದರೆ ಒಬ್ಬ ಸ್ಮಶಾನ ಕಾಯುವವನನ್ನು ಮಗಳು ಮದುವೆಯಾದಳು ಎನ್ನುವ ಸಿಟ್ಟು. ಒಮ್ಮೆ ದಕ್ಷನು ಯಜ್ಞವನ್ನು ಏರ್ಪಡಿಸಿದನು. ಆದರೆ ದಕ್ಷ ಈ ವೇಳೆ ಸತಿಗಾಗಲಿ ಶಿವನಿಗಾಗಲಿ ಆಹ್ವಾನಿಸಲಿಲ್ಲ. ಆದಾಗಿಯೂ ಸತಿಯು ಆಹ್ವಾನಿಸದೇ ತನ್ನ ತಂದೆಯ ಯಜ್ಞ ಸ್ಥಳಕ್ಕೆ ಬಂದಳು. ತನ್ನ ಮಗಳನ್ನು ನೋಡಿ ದಕ್ಷನ ಕೋಪವು ಹಿಮ್ಮಾಡಿಯಾಯಿತು ಮತ್ತು ಅವನು ಮಹಾದೇವನನ್ನು ಗದರಿಸಲಾರಂಭಿಸಿದನು. ತನ್ನ ಗಂಡನ ಅವಮಾನವನ್ನು ಸಹಿಸಲಾಗದೆ ಸತಿ ಯಜ್ಞದ ಮೇಲೆ ಹಾರಿ ಆತ್ಮಾಹುತಿ ಮಾಡಿಕೊಂಡಳು. ಇದನ್ನು ತಿಳಿದ ಶಿವನು ಕೋಪದಿಂದ ಗುಡುಗು ಸಿಡಿಲಿನೊಂದಿಗೆ ಯಜ್ಞ ನಡೆಯುತ್ತಿರುವ ಸ್ಥಳಕ್ಕೆ ಬರುತ್ತಾನೆ. ಸತಿಯ ಸುಟ್ಟ ದೇಹವನ್ನು ನೋಡಿ ಶಿವನು ತನ್ನನ್ನು ತಾನು ಮರೆಯುತ್ತಾನೆ. ಸತಿಯ ಪ್ರೀತಿ ಮತ್ತು ಅವಳ ಪತಿಭಕ್ತಿ ಶಿವನನ್ನು ತಲ್ಲಣಗೊಳಿಸಿತು. ಸುಟ್ಟ ದೇಹವನ್ನು ಕೈಯಲ್ಲಿ ಹಿಡಿದು ಶಿವನು ಜೋರಾಗಿ ಕೂಗಲಾರಂಭಿಸಿದನು. ಸೃಷ್ಟಿಯು ಅಲ್ಲೋಲ ಕಲ್ಲೋಲವಾಯಿತು. ಸುಟ್ಟ ಸತಿಯ ದೇಹವನ್ನು ಶಿವನು ಕೈಯಲ್ಲಿ ಎತ್ತಿಕೊಂಡು ದಾರಿ ತೋಣದೆ ಎಲ್ಲಾ ದಿಕ್ಕುಗಳಲ್ಲೂ ಪ್ರಯಾಣಿಸುತ್ತಾನೆ. ಶಿವ ಮತ್ತು ಸತಿಯ ಅಲೌಕಿಕ ಪ್ರೀತಿಯನ್ನು ಕಂಡು ಸೃಷ್ಟಿಯು ಸ್ತಬ್ಧವಾಯಿತು. ಸೃಷ್ಟಿಯ ಎಲ್ಲಾ ಚಲನವಲನಗಳು ನಿಂತವು. ಇದರಿಂದ ಸೃಷ್ಟಿಯಲ್ಲಿನ ಜೀವಿಗಳು ರಕ್ಷಣೆಗಾಗಿ ದೇವರನ್ನು ಅಂಗಲಾಚಿದವು. ವಿಷ್ಣು ಸೃಷ್ಟಿಯನ್ನು ಮತ್ತೊಮ್ಮೆ ಸರಿಮಾಡಲು ಶಿವನಿಂದ ಮಾತ್ರವೆಂದು ತಿಳಿದು ತನ್ನ ಸುದರ್ಶನ ಚಕ್ರದಿಂದ ಸತಿಯ ದೇಹವನ್ನು ಐವತ್ತೊಂದು ಭಾಗಗಳಾಗಿ ಛಿದ್ರಿಸುತ್ತಾನೆ. ಕತ್ತರಿಸಿದ ಆಕೆಯ ದೇಹದ ಐವತ್ತೊಂದು ಭಾಗವು ವಿವಿಧ ಸ್ಥಳಗಳಲ್ಲಿ ಹೋಗಿ ಬೀಳುತ್ತದೆ. ಅಂತಹ ಭಾಗಗಳು ಬಿದ್ದಲ್ಲೆಲ್ಲ ಒಂದು ದೇವಾಲಯವನ್ನು ನಿರ್ಮಿಸಲಾಯಿತು. ಸತಿಯ ಯೋನಿಯು ನೀಲಾಚಲ ಬೆಟ್ಟಗಳ ಮೇಲೆ ಬಿದ್ದಿತು ಮತ್ತು ಅಲ್ಲಿ ಕಾಮಾಖ್ಯ ದೇವಿಯ ದೇವಾಲಯವನ್ನು ಸ್ಥಾಪಿಸಲಾಯಿತು.
ಮಿತ್ರರೇ, ಮೂಲ ದೇವಾಲಯದ ನಿರ್ಮಾಣವನ್ನು ಕಾಮಧೇನು ಮಾಡಿದನೆ ಎಂದು ನಂಬಲಾಗಿದೆ. ಇದಕ್ಕೂ ದಂತಕಥೆ ಇದೆ. ಶಿವನು ತನ್ನ ಪತ್ನಿ ಸತಿ ತನ್ನ ತಂದೆ ದಕ್ಷನ ಯಜ್ಞದಲ್ಲಿ ಆತ್ಮಾಹುತಿ ಮಾಡಿಕೊಂಡಾಗ ತೀವ್ರ ದುಃಖದಿಂದ ಕಂಗೆಟ್ಟ ಶಿವನು ಎಲ್ಲಾ ಚಟುವಟಿಕೆಗಳಿಂದ ತನ್ನನ್ನು ದೂರವಿಟ್ಟು ಧ್ಯಾನಸ್ಥ ಶೋಕಸ್ಥಿತಿಗೆ ಪ್ರವೇಶಿಸಿದನು. ಇದರಿಂದಾಗಿ ಬ್ರಹ್ಮಾಂಡದ ಸೃಜನಶೀಲ ಪ್ರಕ್ರಿಯೆಯು ಸ್ಥಗಿತಗೊಂಡು ಎಲ್ಲಾ ದೇವರುಗಳಲ್ಲಿ ಹೆಚ್ಚಿನ ಆತಂಕ ಮತ್ತು ಕಳವಳವನ್ನು ಉಂಟುಮಾಡಿತು. ನಂತರ ದೇವರುಗಳು ಈ ಪರಿಸ್ಥಿತಿಯನ್ನು ಪರಿಹರಿಸಲು ಒಂದು ಯೋಜನೆಯನ್ನು ರೂಪಿಸಿದರು ಮತ್ತು ಶಿವನನ್ನು ಧ್ಯಾನಸ್ಥ ಶೋಕದಿಂದ ಎಚ್ಚರಗೊಳಿಸಲು ಕಾಮದೇವನನ್ನು, ಅಂದರೆ ಮನ್ಮಥನನ್ನು ಕಳುಹಿಸಿದರು. ಇದರಿಂದಾಗಿ ಅವನು ಸೃಷ್ಟಿಯ ಉತ್ಸಾಹದಲ್ಲಿ ಮತ್ತೆ ತೊಡಗಿಸಿಕೊಳ್ಳಬಹುದು. ಧ್ಯಾನದ ಸಮಯದಲ್ಲಿ ಕಾಮದೇವನಿಂದ ಉಂಟಾದ ತೊಂದರೆಯಿಂದ ಶಿವನು ಕೋಪಗೊಂಡು ತನ್ನ ಮೂರನೇ ಕಣ್ಣಿನ ಕೋಪದ ನೋಟದಿಂದ ಕಾಮದೇವನನ್ನು ಸುಟ್ಟು ಬೂದಿ ಮಾಡಿದನು. ಇದರ ಪರಿಣಾಮದಿಂದ ಆಘಾತಕ್ಕೊಳಗಾದ ಕಾಮದೇವನ ಪತ್ನಿ ರತಿ ಕಾಮದೇವನನ್ನು ಮತ್ತೆ ಜೀವಂತಗೊಳಿಸುವಂತೆ ಶಿವನಲ್ಲಿ ಪ್ರಾರ್ಥಿಸಿದಳು. ರತಿಯ ಪ್ರಾರ್ಥನೆಯಿಂದ ತೃಪ್ತನಾದ ಶಿವನು ಕಾಮದೇವನನ್ನು ತನ್ನ ಎಲ್ಲ ಮೂಲ ಅನುಗ್ರಹ ಮತ್ತು ಸೌಂದರ್ಯದಿಂದ ಜೀವಂತಗೊಳಿಸಿದನು. ಆದರೂ ಶಿವನು ಒಂದು ಷರತ್ತನ್ನು ವಿಧಿಸಿದನು. ಕಾಮದೇವ ಮತ್ತು ರತಿ ಸತಿಯ ಯೋನಿ ಬಿದ್ದಿದ್ದ ನೀಲಾಚಲ ದೇವಾಲಯವನ್ನು ನಿರ್ಮಿಸಲು ಸಾಧ್ಯವಾದರೆ ಆಗ ಮಾತ್ರ ಕಾಮದೇವನ ಜೀವನವನ್ನು ಪುನಃಸ್ಥಾಪಿಸುತ್ತಾರೆ. ರತಿ ತಕ್ಷಣ ಒಪ್ಪಿಕೊಂಡಳು. ಕಾಮದೇವನು ತನ್ನ ಜೀವನನ್ನು ಮರಳಿ ಪಡೆದ ನಂತರ ರತಿ ಮಾಡಿದ ವಾಗ್ದಾನವನ್ನು ಅನುಸರಿಸಿ ಕಾಮದೇವನು ಆಕಾಶವಾಸ್ತುಶಿಲ್ಪಿ ವಿಶ್ವಕರ್ಮನ ಸಹಾಯದಿಂದ ನೀಲಾಚಲ ಬೆಟ್ಟದ ಮೇಲೆ ಸತಿಯ ಯೋನಿಯಲ್ಲಿ ಕಾಮಾಖ್ಯ ದೇವಾಲಯವನ್ನು ನಿರ್ಮಿಸಿದನು. ಸೊ ಈ ಪೌರಾಣಿಕ ದಂತಕಥೆಯಿಂದ ಯೋನಿಯನ್ನು ಸುತ್ತುವರೆದಿರುವ ಮೂಲ ಕಾಮಾಖ್ಯ ದೇವಾಲಯವನ್ನು ಕಾಮದೇವನು ವಿಶ್ವಕರ್ಮನ ಸಹಾಯದಿಂದ ನಿರ್ಮಿಸಿದನು ಎಂದು ನಮಗೆ ತಿಳಿದುಬರುತ್ತದೆ. ಈ ದೇವಾಲಯವು ಮಹಾನ್ ಪೂಜೆಯ ಸಂಕೇತವಾಗಿದೆ ಮತ್ತು ದೈವಿಕ ಶಕ್ತಿ ಮತ್ತು ಪ್ರಭಾವದ ಮೂಲವೆಂದು ಪರಿಗಣಿಸಲಾಗಿದೆ. ಧರ್ಮಗ್ರಂಥಗಳ ಪ್ರಕಾರ ಕಾಮದೇವನು ನಿರ್ಮಿಸಿದ ಕಾಮಾಖ್ಯ ದೇವಾಲಯವು ಅರವತ್ನಾಲ್ಕು ಯೋಗಿನಿಯರ ಮತ್ತು ಹದಿನೆಂಟು ಭೈರವರಿಂದ ಕೆತ್ತಿದ ಕಲ್ಲಿನ ಚಿತ್ರಗಳಿಂದ ಮುಚ್ಚಲ್ಪಟ್ಟಿತ್ತು. ಕಾಮಾಖ್ಯ ದೇವಾಲಯದ ರಚನೆಯ ಮೂಲದ ಬಗ್ಗೆ ಈ ಪೌರಾಣಿಕ ದಂತಕಥೆಗೆ ಯಾವುದೇ ಐತಿಹಾಸಿಕ ಪುರಾವೆಗಳು ಅಥವಾ ಆಧಾರಗಳಿಲ್ಲದಿದ್ದರೂ ದೇವಾಲಯವು ಬಹಳ ಪ್ರಾಚೀನವಾದುದು ಎಂದು ನಾವು ಊಹಿಸಬಹುದು. ಕುತೂಹಲಕಾರಿಯಾಗಿ, ಈ ಘಟನೆಯ ಸಾಂಕೇತಿಕ ಪುರಾವೆಯಾಗಿ ಕಾಮಾಖ್ಯ ದೇವಾಲಯದ ಉತ್ತರ ದ್ವಾರದ ಮುಂದೆ ವಿಶ್ವಕರ್ಮನ ಪ್ರತಿಮೆ ಇನ್ನೂ ಇದೆ. ಇದಲ್ಲದೆ ನಿಯಮಿತ ಪೂಜೆಯನ್ನು ನಡೆಸುವ ವಿಶ್ವಕರ್ಮನಿಗೆ ಮೀಸಲಾಗಿರುವ ದೇವಾಲಯವು ಕಾಮಾಖ್ಯ ಬೆಟ್ಟಗಳ ದಕ್ಷಿಣ ಭಾಗದಲ್ಲಿ, ಅಂದರೆ ಕಲ್ಲಿನ ಮಾರ್ಗದ ಬಳಿ ಇದೆ.
ಕಾಮಾಖ್ಯ ಮತ್ತು ನರಕಾಸುರನಿಗೆ ಸಂಬಂಧಪಟ್ಟ ದಂತಕಥೆಯನ್ನು ನಾವು ನೋಡಬಹುದು. ನರಕನು ಪ್ರಾಗ್ಜ್ಯೋತಿಷಪುರವನ್ನು ಆಳುತ್ತಿದ್ದನು. ಅವನು ಒಳ್ಳೆಯ ಆಡಳಿತಗಾರನಾಗಿದ್ದನು ಮತ್ತು ತನ್ನ ತಂದೆಯ ಆಜ್ಞೆಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುತ್ತಿದ್ದನು ಮತ್ತು ದೇವಿ ಕಾಮಾಖ್ಯಳನ್ನು ಬಹಳ ಭಕ್ತಿಯಿಂದ ಪೂಜಿಸುತ್ತಿದ್ದನು. ದೇವಿ ಕಾಮಾಖ್ಯಳು ನರಕನ ಸಮರ್ಪಣೆಗೆ ತೃಪ್ತಳಾದಳು ಮತ್ತು ಒಂದು ದಿನ ಅವನ ಮುಂದೆ ಕಾಣಿಸಿಕೊಂಡಳು. ಅವಳ ಅಪ್ರತಿಮ ಸೌಂದರ್ಯ ಮತ್ತು ಮೋಡಿಯನ್ನು ನೋಡಿ ನರಕನು ಆಕರ್ಷಿತನಾಗಿ ಅವಳನ್ನು ಮದುವೆಯಾಗಲು ಪ್ರಸ್ತಾಪಿಸಿದನು. ಕೋಪಗೊಳ್ಳುವ ಬದಲು ದೇವತೆ ಒಪ್ಪಿಕೊಂಡಳು, ಆದರೆ ಒಂದು ಷರತ್ತಿನೊಂದಿಗೆ. ನರಕನು ಬೆಳಗಿನ ಜಾವಕ್ಕೆ ಒಂದು ರಾತ್ರಿಯೊಳಗೆ ಬ್ರಹ್ಮಪುತ್ರ ನದಿಯ ದಡದಿಂದ ದೇವಾಲಯಕ್ಕೆ ರಸ್ತೆ ಅಂದರೆ ಕಲ್ಲಿನ ಮಾರ್ಗ ನಿರ್ಮಿಸಲು ಸಾಧ್ಯವಾದರೆ ಆಗ ಮಾತ್ರ ಅವಳು ಅವನನ್ನು ಮದುವೆಯಾಗುತ್ತಾಳೆ. ಸುಂದರ ದೇವಿಯನ್ನು ಮದುವೆಯಾಗಬೇಕೆಂಬ ಬಲವಾದ ಬಯಕೆಯಿಂದ ನರಕನು ಸವಾಲನ್ನು ಸ್ವೀಕರಿಸಿದನು ಮತ್ತು ತಕ್ಷಣವೇ ಕೆಲಸವನ್ನು ಪ್ರಾರಂಭಿಸಿದನು. ಅವನು ನಿರ್ಮಾಣವನ್ನು ಪೂರ್ಣಗೊಳಿಸಲು ಹೊರಟಿದ್ದಾಗ ದೇವಿಯು ಉಪಾಯ ಮಾಡಿ ಕೋಳಿ ಕೂಗುವಂತೆ ಮಾಡಿದಳು. ಅದು ಬೆಳಗಿನ ಆರಂಭವನ್ನು ಸೂಚಿಸುತ್ತದೆ. ಇದು ನರಕನ ಸಮಯದ ಅಂತ್ಯವನ್ನು ಸೂಚಿಸಿತು ಮತ್ತು ಹೀಗಾಗಿ ದೇವಿ ಕಾಮಾಖ್ಯ ಅವನನ್ನು ಮದುವೆಯಾಗಲು ನಿರಾಕರಿಸಿದಳು. ಆಗ ನರಕನು ಆ ಕೋಳಿಯನ್ನು ಹಿಂಬಾಲಿಸಿ ಕೊಂದನು. ಈ ಘಟನೆ ನಂತರ ನರಕ ಮತ್ತು ದೇವರಗಳ ನಡುವೆ ಸಂಘರ್ಷ ಪ್ರಾರಂಭವಾಯಿತು. ನರಕನ ದೌರ್ಜನ್ಯಗಳು ಎಷ್ಟರ ಮಟ್ಟಿಗೆ ಹೆಚ್ಚಾದವೆಂದರೆ ಕೃಷ್ಣನು ಅಂತಿಮವಾಗಿ ಕಿರಾತ್ರ ರಾಜನನ್ನ ಕೊಂದು ಪ್ರಾಗ್ಜ್ಯೋತಿಷ್ಯನ ಸಿಂಹಾಸನವನ್ನು ಅವನ ಮಗ ಭಗದತ್ತನಿಗೆ ಒಪ್ಪಿಸಿದನು. ನರಕನ ಅಸ್ತಿತ್ವಕ್ಕೆ ಸಂಬಂಧಿಸಿದ ಐತಿಹಾಸಿಕ ಪುರಾವೆಗಳು ಚರ್ಚೆಗೆ ಗ್ರಾಸವಾಗಿವೆ, ಏಕೆಂದರೆ ಅವನಿಗೆ ಸಂಬಂಧಿಸಿದ ಮಾಹಿತಿಯು ಹೆಚ್ಚಾಗಿ ಹರಿವಂಶ, ಕಾಳಿಕಾಪುರಾಣ, ಯೋಗಿನಿ ತಂತ್ರ, ಮಹಾಭಾರತ, ರಾಮಾಯಣ ಮುಂತಾದ ಗ್ರಂಥಗಳ ದಂತಕಥೆಗಳಲ್ಲಿ ಕಂಡುಬರುತ್ತದೆ. ಆದರೂ ದಂತಕಥೆಯಲ್ಲಿ ಉಲ್ಲೇಖಿಸಿರುವಂತೆ ಬ್ರಹ್ಮಪುತ್ರ ನದಿಯ ದಡದ ಬಳಿ ಪಶ್ಚಿಮ ಭಾಗದಲ್ಲಿರುವ ಕಾಮಾಖ್ಯ ಬೆಟ್ಟದ ತಪ್ಪಲಿನಿಂದ ಕಾಮಾಖ್ಯ ಬೆಟ್ಟದ ತುದಿಗೆ ಕಲ್ಲಿನ ರಸ್ತೆ ಅಥವಾ ಕಲ್ಲಿನ ಮಾರ್ಗ ನರಕ ನಿರ್ಮಿಸಿದನೆಂದು ಹೇಳಲಾಗುತ್ತದೆ, ಇನ್ನೂ ಅಸ್ತಿತ್ವದಲ್ಲಿದೆ.
ಈ ದೇವಾಲಯದ ಆಧುನಿಕ ನಿರ್ಮಾಣಕ್ಕೆ ಸಂಬಂಧಪಟ್ಟ ಹಾಗೆ ಕೋಚ್ ಮಹಾರಾಜ ಬಿಸ್ವಾ ಸಿಂಗ್ ದೇವಾಲಯದ ಜಾಗವನ್ನು ಕಂಡುಹಿಡಿದು ಕಾಮಾಖ್ಯ ದೇವಾಲಯವನ್ನು ನಿರ್ಮಿಸಿದನು. ಈ ದೇವಾಲಯವನ್ನು ಮೊದಲು ನರಕಾಸುರನು ನಿರ್ಮಿಸಿದನು ಎಂದು ಹೇಳಲಾಗುತ್ತದೆ. ನಂತರ ದೇವಾಲಯವು ಭೂಗತವಾಗಿ ಅಳಿದುಹೋಯಿತು. ಪರ್ವತದ ನಿವಾಸಿಗಳು ಮಣ್ಣಿನ ರಾಶಿಯನ್ನೇ ಪೂಜಾ ಸ್ಥಳವಾಗಿ ಪೂಜಿಸಿದರು. ಒಮ್ಮೆ ಬಿಸ್ವಾ ಸಿಂಗ್ ಮತ್ತು ಶಿಷ್ಯ ಸಿಂಗ್ ರಾತ್ರಿಯ ದಂಡಯಾತ್ರೆಯ ಸಮಯದಲ್ಲಿ ಸೈನಿಕರಿಂದ ಬೇರ್ಪಟ್ಟು ದಾರಿ ತಪ್ಪಿ ಕೊನೆಗೆ ನೀಲಾಚಲ್ ಬೆಟ್ಟಗಳನ್ನು ತಲುಪಿದರು. ಮಣ್ಣಿನ ರಾಶಿಯ ಬಳಿಯ ಮರದ ಬುಡದಲ್ಲಿ ಕುಳಿತಿದ್ದ ವೃದ್ಧೆಯಿಂದ ಅದು ಪ್ರಾಚೀನ ನಿವಾಸಿಗಳ ದೇವಾಲಯ ಎಂದು ಅವರು ತಿಳಿದುಕೊಂಡರು. ರಾಜನು ತನ್ನ ಸೈನ್ಯದೊಂದಿಗೆ ಸಮನ್ವಯಕ್ಕಾಗಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿದನು ಮತ್ತು ಅವನ ಆಸೆ ಈಡೇರಿತು. ಅದರ ನಂತರ ರಾಜನು ಆ ಸ್ಥಳದ ಶ್ರೇಷ್ಠತೆಯನ್ನು ನೋಡಿ ಆಶ್ಚರ್ಯಚಕಿತನಾದನು ಮತ್ತು ಅಲ್ಲಿ ಒಂದು ಚಿನ್ನದ ದೇವಾಲಯವನ್ನು ನಿರ್ಮಿಸಲು ನಿರ್ಧರಿಸಿದನು. ನಂತರ ಆ ಸ್ಥಳದಲ್ಲಿ ನಡೆದ ಉತ್ಖನನದಲ್ಲಿ ಪ್ರಾಚೀನ ದೇವಾಲಯದ
ಅವಶೇಷಗಳು ಪತ್ತೆಯಾದವು. ರಾಜನು ಅವಶೇಷಗಳ ಮೇಲೆ ಇಟ್ಟಿಗೆಗಳ ಹೊಸ ದೇವಾಲಯವನ್ನು ನಿರ್ಮಿಸಿ ಪ್ರತಿ ಇಟ್ಟಿಗೆಗೆ ಚಿನ್ನದ ರತಿಯನ್ನು ನೀಡಿದನೆಂದು ಹೇಳಲಾಗುತ್ತದೆ. ನಂತರ ಸಾವಿರದ ಐನೂರ ಐವತ್ಮೂರರಲ್ಲಿ ಮುಸ್ಲಿಂ ಜನರಲ್ ಕಲಾಪಹಾರ್ ಕಾಮರೂಪವನ್ನು ಆಕ್ರಮಿಸಿ ಕಾಮಾಖ್ಯ ದೇವಾಲಯವನ್ನು ನಾಶಪಡಿಸಿದನು. ಬಿಸ್ವಸಿಂಗ್ನ ಮಗ ಕೋಚ್ ರಾಜ ಮಹಾರಾಜ ನರನಾರಾಯಣ ಮತ್ತು ಅವನ ಸಹೋದರ ಚಿಲ್ಲಾಳ ಈ ದೇವಾಲಯವನ್ನು ಪುನರ್ನಿರ್ಮಿಸಿದರು.
ಅರ್ಚಕ ಕಂಡುಕಲೆ, ರಾಜ ನರನಾರಾಯಣ ಮತ್ತು ದೇವಿ ಕಾಮಾಖ್ಯರ ಬಗೆಗೆ ಒಂದು ವಿಚಿತ್ರ ಕಥೆಯಿದೆ. ದಂತಕಥೆಯ ಪ್ರಕಾರ ದೇವಿ ಕಾಮಾಖ್ಯ ಪ್ರತಿದಿನ ಸುಂದರ ಮಹಿಳೆಯಾಗಿ ರೂಪಾಂತರಗೊಂಡು ಆರತಿ, ಅಂದರೆ ಸಂಜೆ ಪ್ರಾರ್ಥನೆ ಸಮಯದಲ್ಲಿ ಕಾಮಾಖ್ಯ ದೇವಾಲಯದ ಗರ್ಭಗೃಹದ ಒಳಗೆ ಮುಚ್ಚಿದ ಬಾಗಿಲುಗಳ ಒಳಗೆ ಮುಖ್ಯ ಅರ್ಚಕ ಕೆಂಡುಕಲೈ ಅವರ ಸಂಗೀತಕ್ಕೆ ಅನುಗುಣವಾಗಿ ನೃತ್ಯ ಮಾಡುತ್ತಿದ್ದಳು. ದೇವಾಲಯಗಳನ್ನು ಪೋಷಿಸುತ್ತಿದ್ದ ಕೋಚರಾಜ ನರನಾರಾಯಣನಿಗೆ ಈ ಘಟನೆಯ ಬಗ್ಗೆ ಹೇಗೋ ತಿಳಿದು ದೇವಿ ಕಾಮಾಖ್ಯಳ ನೃತ್ಯವನ್ನು ವೀಕ್ಷಿಸುವ ಬಯಕೆಯಿಂದ ಮುಖ್ಯ ಅರ್ಚಕ ಕೆಂಡುಕಲೈ ಅವರನ್ನು ಅಗತ್ಯ ವ್ಯವಸ್ಥೆಗಳನ್ನು ಮಾಡುವಂತೆ ವಿನಂತಿಸಿದ್ದನು. ಈ ಪ್ರಯತ್ನದ ಪರಿಣಾಮಗಳ ಬಗ್ಗೆ ತಿಳಿದಿದ್ದ ಅರ್ಚಕ ಆರಂಭದಲ್ಲಿ ರಾಜನ ವಿನಂತಿಯನ್ನು ತಿರಸ್ಕರಿಸಿದ್ದನು. ಆದರೆ ಅಂತಿಮವಾಗಿ ರಾಜನ ಅಪಾರ ಒತ್ತಡದಿಂದಾಗಿ ಮತ್ತು ಅರ್ಚಕ ಸ್ಥಾನದಿಂದ ಹೊರಹಾಕಲ್ಪಡುವ ಭಯದಿಂದ ಅವರು ಅಂತಿಮವಾಗಿ ವಿನಂತಿಯನ್ನು ಸ್ವೀಕರಿಸಿದರು. ಅರ್ಚಕ ಕೆಂಡುಕಲೆಯು ದೇವಾಲಯದ ಗರ್ಭಗೃಹದ ಗೋಡೆಯಲ್ಲಿ ರಂಧ್ರವನ್ನು ಮಾಡಿ ಆ ಘಟನೆಯ ಸಮಯದಲ್ಲಿ ಹೊರಗಿನಿಂದ ರಂಧ್ರದ ಮೂಲಕ ಇಣುಕುವಂತೆ ರಾಜನಿಗೆ ಸೂಚಿಸಿದನು. ಆ ದಿನ ರಾಜನು ರಂಧ್ರದ ಮೂಲಕ ಇಣುಕಲು ಹೊರಟಿದ್ದಾಗ ದೇವಿ ಕಾಮಾಖ್ಯಳಿಗೆ ಅರ್ಚಕ ಮತ್ತು ರಾಜನ ದುಷ್ಕೃತ್ಯದ ಯೋಜನೆಯ ಬಗ್ಗೆ ತಕ್ಷಣವೇ ತಿಳಿದುಕೊಂಡಳು. ಅರ್ಚಕ ಮತ್ತು ರಾಜನ ಈ ವಿಶ್ವಾಸಘಾತಕೀಯ ಕೃತ್ಯದಿಂದ ಕೋಪಗೊಂಡ ದೇವಿ ಕಾಮಾಖ್ಯ ಅರ್ಚಕ ಕೆಂಡುಕಲೈನ ಶಿರಚ್ಛೇದ ಮಾಡಿದಳು ಮತ್ತು ರಾಜನು ಕಾಮಾಖ್ಯ ದೇವಾಲಯಗಳ ಸಂಕೀರ್ಣಕ್ಕೆ ಶಾಶ್ವತವಾಗಿ ಭೇಟಿ ನೀಡುವುದನ್ನು ತಡೆದಳು. ದೇವಿ ಕಾಮಾಖ್ಯ ರಾಜನಿಗೆ ತನ್ನ ಎಲ್ಲಾ ಸಂಬಂಧಿಕನು ಮತ್ತು ಭವಿಷ್ಯದ ವಂಶಸ್ಥರು ಕಾಮಾಖ್ಯ ದೇವಾಲಯಗಳ ಸಂಕೀರ್ಣಕ್ಕೆ ಭೇಟಿ ನೀಡಬಾರದು ಎಂದು ಎಚ್ಚರಿಸಿದಳು ಮತ್ತು ಅವರು ಹಾಗೆ ಮಾಡಿದರೆ ರಾಜವಂಶವು ಭೂಮಿಯಿಂದ ಯಾವುದೇ ಕುರುಹಿಲ್ಲದೆ ಕಣ್ಮರೆಯಾಗುತ್ತದೆ ಎಂದು ಶಪಿಸಿದಳು. ಇಂದಿಗೂ ಕೋಚ್ ರಾಜಮನೆತನದ ವಂಶಸ್ಥರು ಛತ್ರಿಗಳ ಹೊದಗೆಯಡಿಯಲ್ಲಿ ಬೆಟ್ಟದ ಮೂಲಕ ಹಾದು ಹೋಗುತ್ತಾರೆ. ತಲೆ ಎತ್ತಿ ದೇವಾಲಯದ ಕಡೆಗೆ ನೋಡುವುದು ಕೂಡ ಇಲ್ಲ. ಮಿತ್ರರೇ, ಇಷ್ಟರವರೆಗೆ ದಂತಕಥೆ ಪುರಾಣಗಳನ್ನು ತಿಳಿದೆವು. ಇನ್ನು ದೇವಾಲಯದ ವಿಶೇಷ ನಿಗೂಢ ಆಚಾರಗಳ ಬಗ್ಗೆ ತಿಳಿಯೋಣ. ಕಾಮಾಖ್ಯ ದೇವಾಲಯದ ಅತ್ಯಂತ ಕುತೂಹಲಕಾರಿ ಅಂಶವೆಂದರೆ ಋತುಮತಿಯಾಗುವ ದೇವತೆಗೆ ಸಂಬಂಧಿಸಿದ ಅಸಾಮಾನ್ಯ ಆಚರಣೆ. ವಾರ್ಷಿಕ ಅಂಬೂಬಾಚಿ ಮೇಳದ ಸಮಯದಲ್ಲಿ ದೇವಾಲಯವು ಮೂರು ದಿನಗಳ ಕಾಲ ಮುಚ್ಚಲ್ಪಡುತ್ತದೆ, ಏಕೆಂದರೆ ಈ ಸಮಯದಲ್ಲಿ ಕಾಮಾಖ್ಯ ದೇವಿಯು ತನ್ನ ಋತುಚಕ್ರಕ್ಕೆ ಒಳಗಾಗುತ್ತಾಳೆ ಎಂದು ನಂಬಲಾಗಿದೆ. ನಾಲ್ಕನೇ ದಿನ ದೇವಾಲಯವು ಮತ್ತೆ ತೆರೆಯುತ್ತದೆ ಮತ್ತು ಭಕ್ತರು ದೇವಿಯ ಆಶೀರ್ವಾದ ಮತ್ತು ಪ್ರಸಾದವನ್ನು, ಪವಿತ್ರ ಅರ್ಪಣೆಯನ್ನು ಪಡೆಯಲು ಸೇರುತ್ತಾರೆ.
ದೇವತೆಗಳ ವಿಗ್ರಹಗಳನ್ನು ಪೂಜಿಸುವ ಹೆಚ್ಚಿನ ಹಿಂದೂ ದೇವಾಲಯಗಳಿಗಿಂತ ಭಿನ್ನವಾಗಿ ಕಾಮಾಖ್ಯ ದೇವಾಲಯವು ಸಾಂಪ್ರದಾಯಿಕ ವಿಗ್ರಹದ ಅನುಪಸ್ಥಿತಿಯಿಂದಾಗಿ ಎದ್ದು ಕಾಣುತ್ತದೆ. ಬದಲಾಗಿ ದೇವಾಲಯದ ಮುಖ್ಯ ದೇವತೆಯನ್ನು ಸ್ತ್ರೀ ಸಂತಾನೋತ್ಪತ್ತಿಯ ಅಂಗವನ್ನು ಸಂಕೇತಿಸುವ ಯೋನಿಯಾಗಿ ಪೂಜಿಸಲಾಗುತ್ತದೆ. ಸಾಂಪ್ರದಾಯಿಕ ವಿಗ್ರಹದ ಈ ಅನುಪಸ್ಥಿತಿಯು ಕಾಮಾಖ್ಯ ದೇವಾಲಯವನ್ನು ಇತರ ಹಿಂದೂ ದೇವಾಲಯಗಳಿಗಿಂತ ವಿಶಿಷ್ಟ ಮತ್ತು ವಿಭಿನ್ನವಾಗುತ್ತದೆ. ಕಾಮಾಖ್ಯ ದೇವಾಲಯವು ತಾಂತ್ರಿಕ ಸಂಪ್ರದಾಯಗಳಲ್ಲಿ ಆಳವಾಗಿ ಬೇರೂರಿದೆ. ಆಚರಣೆಗಳು ಮತ್ತು ಆಚರಣೆಗಳ ಮೂಲಕ ದೈವಿಕ ಶಕ್ತಿಯನ್ನು ಅನ್ವೇಷಿಸುವುದು ಮತ್ತು ಬಳಸಿಕೊಳ್ಳುವುದನ್ನು ಒತ್ತಿ ಹೇಳುತ್ತದೆ. ಭಕ್ತರು ಆಧ್ಯಾತ್ಮಿಕ ಜ್ಞಾನೋದಯ ಮತ್ತು ದೈವಿಕ ಆಶೀರ್ವಾದಗಳನ್ನು ಬಯಸುವ ದೇವಾಲಯದಲ್ಲಿ ನಡೆಸುವ ಪೂಜೆ ಮತ್ತು ಆಚರಣೆಗಳಲ್ಲಿ ತಾಂತ್ರಿಕ ತತ್ವಗಳು ಮಹತ್ವದ ಪಾತ್ರವನ್ನು ವಹಿಸುತ್ತವೆ. ಕಾಮಾಖ್ಯ ದೇವಾಲಯವು ತನ್ನ ವಿಶಿಷ್ಟ ವಾಸ್ತುಶಿಲ್ಪ ಶೈಲಿಗೆ ಹೆಸರಾಗಿದೆ. ಇದು ಪ್ರಾಚೀನ ಮತ್ತು ಆಧುನಿಕ ಪ್ರಭಾವಗಳ ಸಾಮರಸ್ಯದ ಮಿಶ್ರಣವನ್ನು ಪ್ರತಿಬಿಂಬಿಸುತ್ತದೆ. ದೇವಾಲಯದ ರಚನೆಯು ಸಂಕೀರ್ಣವಾದ ಕೆತ್ತನೆಗಳು, ಶಿಲ್ಪಕಲೆ ದೇವರಗಳು ಮತ್ತು ಶತಮಾನಗಳ ಹಿಂದಿನ ಸಾಂಪ್ರದಾಯಿಕ ಅಸ್ಸಾಮೀಸ್ ವಾಸ್ತುಶಿಲ್ಪದ ಅಂಶಗಳನ್ನು ಪ್ರದರ್ಶಿಸುತ್ತದೆ. ವರ್ಷಗಳಲ್ಲಿ ಹಲವಾರು ನವೀಕರಣಗಳು ಮತ್ತು ಮಾರ್ಪಾಡುಗಳ ಹೊರತಾಗಿಯೂ ದೇವಾಲಯವು ತನ್ನ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ಸಂರಕ್ಷಿಸುವಲ್ಲಿ ಯಶಸ್ವಿಯಾಗಿದೆ. ಇದು ಗಮನಾರ್ಹ ವಾಸ್ತುಶಿಲ್ಪದ ಅದ್ಭುತವಾಗಿದೆ. ಕಾಮಾಖ್ಯ ದೇವಾಲಯವು ಅದರ ಆವರಣದಾದ್ಯಂತ ಹರಡಿರುವ ಪವಿತ್ರ ಕೊಳಗಳು ಮತ್ತು ಬಾವಿಗಳಿಂದ ಅಲಂಕೃತವಾಗಿದೆ. ಈ ಜಲಮೂಲಗಳು ಭಕ್ತರು ಮತ್ತು ಸಂದರ್ಶಕರಿಗೆ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ದೇವಾಲಯ ಸಂಕೀರ್ಣವು ಹಲವಾರು ಕೊಳಗಳು ಮತ್ತು ಬಾವಿಗಳನ್ನು ಹೊಂದಿದ್ದು, ಪ್ರತಿಯೊಂದಕ್ಕೂ ತನ್ನದೇ ಆದ ವಿಶಿಷ್ಟ ದಂತಕಥೆ ಮತ್ತು ಮಹತ್ವವನ್ನು ಹೊಂದಿದೆ. ಐತಿಹಾಸಿಕವಾಗಿ ಕಾಮಾಖ್ಯ ದೇವಾಲಯವು ಪ್ರಾಣಿ ಬಲಿ ನೀಡುವ ವಿವಾದಾತ್ಮಕ ಪದ್ಧತಿಯೊಂದಿಗೆ ಸಂಬಂಧಿಸಲಾಗಿದೆ. ವಿಶೇಷವಾಗಿ ಕೆಲವು ಆಚರಣೆಗಳು ಮತ್ತು ಹಬ್ಬಗಳ ಸಮಯದಲ್ಲಿ ಭಕ್ತರು ದೇವತೆಗೆ ತಮ್ಮ ಧಾರ್ಮಿಕ ಅರ್ಪಣೆಗಳ ಭಾಗವಾಗಿ ಮೇಕೆ ಮತ್ತು ಪಾರಿವಾಳಗಳಂತಹ ಪ್ರಾಣಿಗಳ ಬಲಿಗಳನ್ನು ಅರ್ಪಿಸುತ್ತಿದ್ದರು. ಸಂಪ್ರದಾಯದಲ್ಲಿ ಆಳವಾಗಿ ಬೇರೂರಿದ್ದರೂ ಈ ಪದ್ಧತಿಯು ನೈತಿಕ ಚರ್ಚೆಯ ವಿಷಯವಾಗಿ ಉಳಿದಿದೆ. ಕಾಮಾಖ್ಯ ದೇವಾಲಯದ ಕೆಳಗಿರುವ ಅತೀಂದ್ರಿಯ ಗುಹೆಗಳು ಮತ್ತು ಸುರಂಗಗಳ ಉದ್ದೇಶ ಮತ್ತು ಮಹತ್ವದ ಬಗ್ಗೆ ದಂತಕಥೆಗಳು ಮತ್ತು ಊಹಾಪೋಹಗಳು ಹೇರಳವಾಗಿವೆ. ಕೆಲವರು ಈ ಭೂಗರ್ಭ ಕೊಠಡಿಗಳು ಪ್ರಾಚೀನ ಋಷಿಗಳು ಮತ್ತು ಅತೀಂದ್ರಿಯರಿಗೆ ಧ್ಯಾನ ಮತ್ತು ಆಧ್ಯಾತ್ಮಿಕ ಚಿಂತನೆಗಾಗಿ ಪವಿತ್ರ ದೇವಾಲಯಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದವು ಎಂದು ನಂಬುತ್ತಾರೆ. ಇತರರು ದೇವಾಲಯ ಸಂಕೀರ್ಣದ ದೀಪದಲ್ಲಿ ಅಡಗಿರುವ ಗುಪ್ತ ನಿಧಿಗಳು ಮತ್ತು ಅವಶೇಷಗಳ ಅಸ್ತಿತ್ವದ ಬಗ್ಗೆ ಊಹಿಸುತ್ತಾರೆ. ಈ ದಂತಕಥೆಗಳು ದೇವಾಲಯದ ಶ್ರೀಮಂತ ಇತಿಹಾಸ ಮತ್ತು ಅತೀಂದ್ರಿಯ ಆಕರ್ಷಣದಿಂದ ಆಸಕ್ತರ ಕಲ್ಪನೆ ಮತ್ತು ಕುತೂಹಲವನ್ನು ಉತ್ತೇಜಿಸುತ್ತಲಿರುತ್ತವೆ. ಮಿತ್ರರೇ, ಇದಿಷ್ಟು ಕಾಮಾಖ್ಯ ದೇವಾಲಯದ ಮಿಸ್ಟ್ರಿ. ಇನ್ನೊಂದು ದೇವಾಲಯದ ವಿಡಿಯೋದೊಂದಿಗೆ ಭೇಟಿಯಾಗೋಣ. ವಿಡಿಯೋ ಇಷ್ಟ ಆದರೆ ಲೈಕ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Take care, bye.